ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HCN news. HCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
SANKESHWAR ನೆರೆ ಸಂತ್ರಸ್ತರಿಗೆ ಬೇಟಿಯಾದ ಶಾಸಕ ನಿಖಿಲ್ ಕತ್ತಿ. ಹೌದು, ಹುಕ್ಕೇರಿ ತಾಲೂಕಿನ SANKESHWAR ಪಟ್ಟಣದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಹುಕ್ಕೇರಿ ಶಾಸಕರಾದ ನಿಖಿಲ್ ಕತ್ತಿ ನೆರೆ ಸಂತ್ರಸ್ತರಿಗೆ ಭೇಟಿ ನೀಡಿ ವಿಚಾರಣೆ ಮಾಡಿದ ಅವರು, ನಂತರ ಅವರು ನದಿಗಲ್ಲಿ ಮಠ ಗಲ್ಲಿಗೆ ಭೇಟಿ ನೀಡಿ ಪ್ರವಾಹ ಪರಿಸ್ಥಿತಿ ವೀಕ್ಷಿಸಿ ಅಧಿಕಾರಿಗಳಿಗೆ ನೆರೆ ಸಂತ್ರಸ್ತರಿಗೆ ಯಾವುದೇ ತರಹ ಅನಾನುಕೂಲ ಆಗಬಾರದು ಅಂತ ಸೂಚನೆ ನೀಡಿದರು. ಬಳಿಕ ಮಾಧ್ಯಮ ಜೊತೆಗೆ ಮಾತನಾಡಿ, ನಾನು ಸಂಕೇಶ್ವರದಲ್ಲಿನ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ್ದೀನಿ, ಅಧಿಕಾರಿಗಳು ಒಳ್ಳೆಯ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದರು.
ಇವತ್ತು ನಮ್ಮ SANKESHWAR ಪಟ್ಟಣದಲ್ಲಿ ಬಂದಿರಂಥ ಪ್ರವಾಹ ಅಂತ ತಾವೆಲ್ಲರೂ ನೋಡ್ತಿರ್ಬೋದು. ಇದು ನಿನ್ನೆ ಸಾಯಂಕಾಲ ಚಿತ್ರಿ ಜಲಾಶಯದಿಂದ 24,000 ಕ್ಯೂಸೆಕ್ಸ್ ಅಡಿಷ್ನಲ್ ನೀರನ್ನು ಏನು ಬಿಟ್ಟಿದ್ದಾರೆ. ಅದಲ್ಲದೆ ಕಳೆದ 15 ದಿವಸದಿಂದ ಧಾರಾಕಾರ ಮಳೆ ಆಗ್ತಿರೋದ್ರಿಂದ ಈ ಪರಿಸ್ಥಿತಿ ಇಲ್ಲಿ ನಮ್ಮ SANKESHWAR ಪಟ್ಟಣದಲ್ಲಿ ಉಂಟಾಗಿದೆ. ಅದರಲ್ಲಿ ನಮ್ಮ ಎಲ್ಲ ಸ್ಥಳೀಯ ಎಲ್ಲ ಅಧಿಕಾರಿಗಳು ವ್ಯವಸ್ಥೆಗಳು ಮಾಡಿದ್ದಾರೆ. ಈಗಾಗಲೇ ನಾನು 2 ಕಾಳಜಿ ಕೇಂದ್ರಕ್ಕೆ ವಿಸಿಟ್ ಕೊಟ್ಟು ಅಲ್ಲಿ ವ್ಯವಸ್ಥೆ ಎಲ್ಲ ನೋಡಿದ್ದೀನಿ. ಒಳ್ಳೆ ರೀತಿಯಿಂದ ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ತಾಲೂಕಾ ಹಾಸ್ಪಿಟಲ್ನಿಂದ ಈಗಾಗಲೇ ಎಲ್ಲ ಕಡೆ ಡಾಕ್ಟ್ರು ನರ್ಸ್ಗಳನ್ನು ಡೆಪ್ಯೂಟ್ ಮಾಡಿದ್ದಾರೆ. ಅವರು ಕೂಡ ಕಾಳಜಿಯನ್ನು ತಗೋತಾ ಇದ್ದಾರೆ ಅಂತ ಎಲ್ಲ ಅಲ್ಲಿ ಕಾಳಜಿ ಕೇಂದ್ರದಲ್ಲಿರುವಂಥ ಎಲ್ಲ ಜನರು ಈಗಾಗಲೇ ಹೇಳಿದ್ದಾರೆ. ಖರೆ ಈ ಪರಿಸ್ಥಿತಿ ಇದು ಹಗಲೆಲ್ಲ ನಮ್ಮ SANKESHWAR ಪಟ್ಟಣದಲ್ಲಿ ಆಗ್ತಾ ಇದೆ. ಪ್ರತಿ ಎರಡೆರಡು ವರ್ಷಕ್ಕೊಮ್ಮೆ ಇದು ಪರಿಸ್ಥಿತಿ ನೋಡ್ಕೋತ ಬಂದೆವು. 19 ಆಯ್ತು, 21 ಆಯ್ತು, ಈಗ 24ರಲ್ಲಿ ಈ ಪರಿಸ್ಥಿತಿ ಬರ್ತಾ ಇದೆ. ಈಗಿರೋದು ಒಂದೇ ಚಿತ್ರಿ ಡ್ಯಾಮ್. ಈಗ maharashtra ಸರ್ಕಾರದಿಂದ ಇನ್ನೊಂದು ಡ್ಯಾಮ್ ಹಿತವಾಡದಲ್ಲಿ ಇನ್ನೊಂದು ಡ್ಯಾಮ್ ಕಟ್ಟವ್ರದ. ಅದೇನ್ರ ಆದ್ರೆ ನಮ್ಮ SANKESHWAR ಪಟ್ಟಣದಲ್ಲಿ ಇದು ಪ್ರತಿ ವರ್ಷದ ಸಮಸ್ಯೆನೇ ಆಗೋದು. ಅದಕ್ಕೆ ನಾ ಈ ನಮ್ಮ SANKESHWAR ಪಟ್ಟಣದ ಎಲ್ಲ ಮಠಗಲ್ಲಿ ಆಗಲಿ ನದಿಗಲ್ಲಿ ಆಗಲಿ ಜನರಿಗೆ ಒಂದು ಆಗ್ರಹ ಮಾಡ್ತೀನಿ, ತಾವು ಆದಷ್ಟು ಬೇಗನೆ ತಮ್ಮೆಲ್ಲ ಪೇಪರ್ ವರ್ಕ್ಸ್ಗಳನ್ನು ನಮ್ಮ ಮುನ್ಸಿಪಾಲ್ಟಿ ಸಿಬ್ಬಂದಿಗಳು ಕೊಟ್ಟು, ನಮ್ಮ ಈಗಾಗಲೇ ಹರಗಾಪುರ್ ಗಡದ 50 ಎಕರೆ ನಮ್ಮ ತಂದೆಯವರೇನು ವ್ಯವಸ್ಥೆ ಮಾಡಿದ್ದಾರೆ ನಮ್ಮ SANKESHWAR ಪಟ್ಟಣಿಗೆ, ಅಲ್ಲಿ ತಾವೆಲ್ಲರೂ ಶಿಫ್ಟ್ ಆಗಬೇಕು. ಯಾಕಂದ್ರೆ ಇನ್ನು ಬರೋ 3-4 ವರ್ಷದಾಗ ಆ ಡ್ಯಾಮ್ ಇನ್ನೊಂದು ಹೊಸ ಡ್ಯಾಮ್ ತಯಾರಾದ್ರೆ ಈ ಪರಿಸ್ಥಿತಿ ಹಗಲೆಲ್ಲ ಬರೋದು. ಅದಕ್ಕೆ ತಾವೆಲ್ಲರೂ ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬಂದು ಇಲ್ಲಿರುವಂಥ ಕಾರ್ಪೊರೇಟರ್ ನಮ್ಮ ಅಮರ್ ನಲ್ವಡೆ ಅವ್ರು ಇರ್ಬೋದು, ನಮ್ಮ SANKESHWAR ಪಟ್ಟಣದ ಹಿರಿಯರಾದಂಥ ಅಪ್ಸವನ ಶಿರ್ಕೊಳ್ಳಿ ಅವ್ರು ಇರ್ಬೋದು ಅಥವಾ ರಾಜು ಬೊಂಬ್ರೆ ಅವ್ರು ಇರ್ಬೋದು, ಇವ್ರು ತಾವು ಭೇಟಿಯಾಗಿ ತಮ್ಮೆಲ್ಲ ಪೇಪರ್ಸ್ಗಳನ್ನು ಮುನ್ಸಿಪಾಲ್ಟಿ ಕೊಡೋದಾದ್ರೆ ಅಲ್ಲಿ 50 ಎಕರೆದಾಗ ಎಲ್ಲರೂ ಶಿಫ್ಟ್ ಆಗುವ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛೆ.
ಸರ್, maharashtra ರಾಜ್ಯದ ಚಿತ್ರಿ ಜಲಾಶಯದ್ರಿ ಇನ್ನೂ ಏನಾದರೂ ನೀರು ಬಿಡುವ ಸೂಚನೆ ಮಾಡಿದಾರೇನ್ರಿ?
ಇಲ್ಲ, ಇದೀಗ ನಾನು ಚೆಕ್ ಮಾಡಿದೆ. ಕಳೆದು ಅಂದ್ರೆ ಬೆಳಗ್ಗೆ 10ರಿಂದ ಮಳೆ ಕಡಿಮೆ ಆಗೈತಿ, ನೀರು ಹಿಂಸರ್ದೈತಿ. ಈಗ ಸದ್ಯಗಂತೂ ಏನು ಬಿಡು ಇದಿಲ್ಲ. ಆದ್ರೆ ಮಳೆ ಯಾರ ಕೈಯಾಗೂ ಇಲ್ಲ. ಮಳೆ ಆದ್ರೆ ಅವರು ಓವರ್ಫ್ಲೋ ಅಂತೂ ಮಾಡಾಕಬೇಕು, ಇಟ್ಕೊಳಕ್ಕೆ ಅವ್ರ ಕಡೆ ಜಾಗ ಇಲ್ಲ. ಅದಕ್ಕೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ.
ಸರ್, ಸ್ಥಳಾಂತರ ಏನು ಕಾಯಂ ರೂಪದಲ್ಲಿ ಮಾಡೋರು ಅದಾರ ಸರ್?
ಅದೇ ಸ್ಥಳಾಂತರ ಕಾಯಂ ರೂಪದಲ್ಲಿ ಮಾಡೋ ಸಲುವಾಗಿ ಅದು 50 ಎಕರೆದಾಗ ಏನು ಇದೆ ನಿಮ್ಗೆ. ಅದಕ್ಕೆ ಜನರೆಲ್ಲರೂ ಕೂಡಿ ಒಪ್ಪಿಗೆ ಕೊಡ್ಬೇಕು ಅದಕ್ಕೆ. ಅಂದ್ರೆ 4 ಮಂದಿ ಹೋಗೋರ ಇನ್ನು 4 ಮಂದಿ ಇದ ಓನ್ಯಾಗಿದ್ರೆ ಮತ್ತೆ ಇದು ಹೆಂಗಾಗೋದು?
ಸರ್, ಅದು.
ಈ ಸಮಸ್ಯೆ ಕಂಟಿನ್ಯೂ ಆಗೋದು. ಅದಕ್ಕೆ ಎಲ್ಲರೂ ಕೂಡಿಸಿ ಒಂದು ನಿರ್ಣಯ ಬರುತ್ತೆ ಹೇಳತ್ತೀನಿ.
ಪರಿಹಾರ ಸಿಕ್ಕರನ್ನ ಆಯಾ ಜಾಗದಾಗ ಕಟ್ಟಿದಾರೆ, ಅದಕ್ಕೆ ಏನು ಮಾಡ್ತೀವಿ ಸರ್?
ಯಾವ್ದು?
ಲಾಸ್ಟ್ ಟೈಮ್ ಪರಿಹಾರ ಸಿಕ್ಕರಿದೆ ಅವ್ರಿಗೆ, ಬಟ್ ಆಯಾ ಜಾಗದಲ್ಲಿನೂ ಮತ್ತೆ ಬಿಲ್ಡಿಂಗ್ಗಳು ಆಗಿದಾವೆ ಸರ್.
ಹ್ಞೂ ಹ್ಞೂ ಅಲ್ಲ, ಅದಾವ ಈಗೆಲ್ಲ ಇವು ಸಮಸ್ಯೆಗೆ ಎಲ್ಲ ಇದ್ರು ಇರುವ ಖರೆ. ನಾವು ಎಲ್ಲ ಲೋಕಲ್ ಮಂದಿ ಕೂಡ ಎಲ್ಲ ವಿಚಾರ ಮಾಡ್ಬೇಕು. ಇದಕ್ಕೊಂದು ಪರಿಹಾರ ಅಂದ್ರೆ ತಾವು ಶಿಫ್ಟ್ ಆದ್ರೆ ಒಳ್ಳೇದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ವಿಚಾರ ಮಾಡಿರತ್ತೆ ತಮ್ಮ ಮುಖಾಂತರ ಹೇಳ್ತೀವಿ.
Thank you sir.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HCN news.